36 ವರ್ಷಗಳಿಗೊಮ್ಮೆ ಅರಳುವ ಹೂವು ಯಾವುದು? Option A daffodil, option B ಚೆಂಡು ಹೂವು, ಆಪ್ಷನ್ ಸಿ ಸೂರ್ಯಕಾಂತಿ, ಆಪ್ಷನ್ ಡಿ ನಾಗಪುಷ್ಪ. ಸರಿಯಾದ ಉತ್ತರ ಆಪ್ಷನ್ ಡಿ ನಾಗಪುಷ್ಪ. ಭಾರತ ಮತ್ತು ಆಫ್ಘಾನಿಸ್ತಾನದ ಬಾರ್ಡರ್ಗೆ ಏನೆನ್ನಲಾಗುತ್ತದೆ? Option A Durand Line, option B MC Mohan Line, option C Radcliffe Line, option D Line of Control. ಸರಿಯಾದ ಉತ್ತರ ಆಪ್ಷನ್ ಎ ಡುರಾಂಡ್ ಲೈನ್. ಜಾಮಾ ಮಸೀದಿ ಭಾರತದ ಯಾವ ನಗರದಲ್ಲಿದೆ? Option A Bhopal, option B Mumbai, option C New Delhi, option D Hyderabad. ಸರಿಯಾದ ಉತ್ತರ ಆಪ್ಷನ್ ಸಿ ನವದೆಹಲಿ. 1 ಡಿಗ್ರಿ ಅಕ್ಷಾಂಶವು ಎಷ್ಟು ಕಿಲೋಮೀಟರ್ಗಳನ್ನು ಪ್ರತಿನಿಧಿಸುತ್ತದೆ? Option A 321 kilometre, option B 111 kilometre, option C 211 kilometre, option D 91 kilometre. ಸರಿಯಾದ ಉತ್ತರ ಆಪ್ಷನ್ ಬಿ 111 ಕಿಲೋಮೀಟರ್. ಭಾರತದಲ್ಲಿ ಮೊದಲ ಜನಗಣತಿ ನಡೆದ ವರ್ಷ ಯಾವುದು? Option A 1872, option B 1927, option C 1910, option D 1890. ಸರಿಯಾದ ಉತ್ತರ 1872. ಸಿಕ್ಕಿಂನ ರಾಜ್ಯ ಪ್ರಾಣಿ ಯಾವುದು? ಆಪ್ಷನ್ ಎ ಹಿಮಚಿರತೆ, ಆಪ್ಷನ್ ಬಿ ಹಿಮಕರಡಿ, ಆಪ್ಷನ್ ಸಿ ಕೃಷ್ಣಮೃಗ, ಆಪ್ಷನ್ ಡಿ ರೆಡ್ ಪಾಂಡಾ. ಸರಿಯಾದ ಉತ್ತರ ಆಪ್ಷನ್ ಡಿ ರೆಡ್ ಪಾಂಡಾ. ಶಿಕ್ಷಣದ ಹಕ್ಕಿಗೆ ಸಂಬಂಧಿಸಿದ ಆರ್ಟಿಕಲ್ ಯಾವುದು? Option A Article 22, option B Article 21A, option C Article 52, option D Article 51A. ಸರಿಯಾದ ಉತ್ತರ ಆಪ್ಷನ್ ಬಿ ಆರ್ಟಿಕಲ್ 21A. Paramvir Chakra ಪ್ರಶಸ್ತಿ ಪಡೆದ ಮೊದಲ ವ್ಯಕ್ತಿ ಯಾರು? Option A Karan Singh, option B Albert Ekka, option C Jadunath Singh, option D Somnath Sharma. ಸರಿಯಾದ ಉತ್ತರ ಆಪ್ಷನ್ ಡಿ ಸೋಮನಾಥ ಶರ್ಮಾ. ಪ್ರಪಂಚದಲ್ಲಿ ಅತ್ಯಂತ ವ್ಯಾಪಕವಾಗಿ ವಿತರಿಸಲ್ಪಡುವ ಪತ್ರಿಕೆ ಯಾವುದು? Option A The Times of India, option B Economics Times, option C The Hindu, option D China Daily.
ಸರಿಯಾದ ಉತ್ತರ option A, The Times of India. ಸಾವಿರ ಸರೋವರಗಳು ಹಾಗೂ ದ್ವೀಪಗಳ ಭೂಮಿ ಯಾವುದು? Option A Japan, option B Iceland, option C Finland, option D Sri Lanka. ಸರಿಯಾದ ಉತ್ತರ ಆಪ್ಷನ್ ಸಿ ಫಿನ್ಲ್ಯಾಂಡ್. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.